ರಾಯಬಾಗ್ ವರದಿ. ಸುಮಾರು ಮೂವತ್ತು ವರ್ಷಗಳಲ್ಲಿ ಎರಡ್ನೂರ ಇಪ್ಪತ್ತೊಂದು ಶಾಖೆಗಳು ಜೊಲ್ಲೆ ಗ್ರೂಪ್ ದೊಡ್ಡ ಸಾಧನೆ. ಮಾಜಿ ಸಚಿವೆ, ನಿಪ್ಪಾಣಿ ಕ್ಷೇತ್ರದ ಶಾಸಕಿ ಶಶಿಕಲಾ ಜೊಲ್ಲೆಯವರ ಐವತ್ತೈದನೆಯ ಹುಟ್ಟುಹಬ್ಬದ ಪ್ರಯುಕ್ತ ಮೂವತ್ತು ವರ್ಷಗಳಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯಗಳಲ್ಲಿ ಎರಡ್ನೂರ ಹತ್ತೊಂಬತ್ತು ಶಾಖೆಗಳನ್ನು ಹೊಂದಿದ್ದು ಹಾಗೂ ನೂತನವಾಗಿ ರಾಯಚೂರದಲ್ಲಿ ಒಂದು ಶಾಖೆ, ಕೋಳಿಗುಡ್ಡದಲ್ಲಿ ಒಂದು ಶಾಖೆಯನ್ನು ಉದ್ಘಾಟನೆಯನ್ನು ಸೇಗುಣಸಿಯ ವಿರಕ್ತ ಮಠದ ಶ್ರೀ ಪರಮ ಪೂಜ್ಯ ಶಂಕರ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ರಾಯಬಾಗ್ ತಾಲೂಕಿನ ಕೋಳಿಗುಡ್ಡ ಗ್ರಾಮದಲ್ಲಿ ಜೊಲ್ಲೆ ಸಮೂಹದಿಂದ Shri Beereshwara co op credit society limited Eksamba ಇವರ ಎರಡ್ನೂರ ಇಪ್ಪತ್ತೊಂದನೆಯ ಶಾಖೆ ಕೋಳಿಗುಡ್ಡ ಸೇಗುಣಸಿ ಗ್ರಾಮದಲ್ಲಿ ಉದ್ಘಾಟನೆ. ಸೇಗುಣಸಿ ಗ್ರಾಮದ ವಿರಕ್ತ ಮಠದ ಶ್ರೀ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮೀಜಿಗಳು ವೇದಿಕೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೋಳಿಗುಡ್ಡದ ವೇದಮೂರ್ತಿ ಶ್ರೀ ಬಸಯ್ಯ ರಾಚಯ್ಯ ಹಿರೇಮಠ, ಅಪ್ಪನಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್, ಕೋಳಿಗುಡ್ಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶರಣಪ್ಪಗೌಡ ಪಾಟೀಲ್, ತಮ್ಮಣ್ಣಪ್ಪ ತೇಲಿ, ಮಹದೇವ್ ಚೌಲ, ಆನಂದ್ ಕುಲಕರ್ಣಿ, ಪ್ರಧಾನ ವ್ಯವಸ್ಥಾಪಕರು ಬಹದ್ದೂರ್ ಗುರವ್, ರಮೇಶ್ ಪಾಟೀಲ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಮಂಜುಳಾ ಮಾದರ್, ಸಂಜು ಅವಕ್ಕನವರ್, ಚೇತನ್ಗೌಡ ಪಾಟೀಲ್, ರಮೇಶ್ ಮುಳ್ಳೂರ್, ವಿಠಲ್ ಮಾಚಕನೂರ್, ಶ್ರೀನಿವಾಸ್ ಅಮಲ್ಝರಿ, ಸಿದ್ದರಾಮ್ ಹಲ್ಲಕ್ಕಿ, ಶಿವರಾಯ ಯಳ್ಳಡಗಿ, ರಾಮಣ್ಣ ಗುರವ್, ಮಾಯಪ್ಪ ಕಾರತ್ಗಿ ಹಾಗೂ ಕೋಳಿಗುಡ್ಡ ಗ್ರಾಮದ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರ್, U K first news, Raibag.
ದೀಪ ಪ್ರಜ್ವಲನೆ. ದಯವಿಟ್ಟು ತಾವೆಲ್ಲರೂ ಜೋರು ಚಪ್ಪಾಳೆ ತಟ್ಟಿ ಕಾರ್ಯಕ್ರಮವನ್ನ ಸಾಕ್ಷೀಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ ಬಂಧುಗಳೇ. ಸೌಂಡ್.
ಸ್ಥಾಪನೆ ಮಾಡುವುದರ ಮೂಲಕ ಸಮಾಜ ಕಲ್ಯಾಣವನ್ನು ಸಾಧಿಸುವಂತ ಒಂದು ಬಹಳ ದೊಡ್ಡ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಮಾಡ್ತಾ ಇರುವಂಥದ್ದನ್ನು ನೋಡಿದರೆ ನಿಜಕ್ಕೂ ಬಹಳ ಖುಷಿ ಅನಿಸ್ತದೆ. ಎರಡು ನೂರ ಇಪ್ಪತ್ತೊಂದು ಸಂಸ್ಥೆ ಪ್ರಾರಂಭ ಆಗ್ತಾವಂದ್ರೆ ಸಣ್ಣದೇನಲ್ಲ ಅದು. ಯಾಕಂದ್ರೆ ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ ಅನ್ನುವಂಥದ್ದು ಏನದಲ್ಲ, ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಜನರ ವಿಶ್ವಾಸವನ್ನು ಕಳ್ಕೊಳಕತ್ತದ. ಅಂತ ಹಿನ್ನೆಲೆಯಲ್ಲಿ ಇವತ್ತು ಎರಡು ನೂರ ಇಪ್ಪತ್ತೊಂದು ಸಂಸ್ಥೆಗಳನ್ನ ಅವರು ಸ್ಥಾಪನೆ ಮಾಡ್ತಾರೆ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಜನ ಸದಸ್ಯರು ಅದರಲ್ಲಿ ಠೇವಣಿ ಇಡ್ತಾರೆ ಅಂದ್ರೆ ಅವರ ನಂಬಿಕೆ ಎಷ್ಟರ ಪ್ರಮಾಣದಲ್ಲಿ ಗಳಿಸ್ಕೊಂಡಿರ್ಬೇಕು ಅನ್ನುವಂಥದ್ದು ನಮಗೆ ಈ ಮೂಲಕವಾಗಿ ಗೊತ್ತಾಗ್ತದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಬಗ್ಗೆ, ಶಶಿಕಲಾ ಜೊಲ್ಲೆ ಅವ್ರ ಬಗ್ಗೆ ಹೆಚ್ಚೇನು ಹೇಳಬೇಕಾದ ಜರೂರತ್ತಿಲ್ಲ. ಎಲ್ಲೇ ಒಳ್ಳೆಯ ಕೆಲಸ ನಡೀತು ಅಂತಂದ್ರೆ ಅಲ್ಲಿ ದಾನ ಧರ್ಮ ದಾಸೋಹವನ್ನು ಅವ್ರು ಮಾಡ್ತಾನೆ ಇರ್ತಾರೆ. ಅವರ ವಿಶೇಷವಾಗಿರುವಂಥ ಒಂದು ಗುಣ ಏನು ಅಂದ್ರೆ ಅವ್ರ ಮಗ ಇನ್ನೊಬ್ರು ಜ್ಯೋತಿ ಪ್ರಸಾದ್ ಏನದಾರಲ್ಲ, ಅವ್ರ ಬುದ್ಧಿ ಮಾಂದ್ಯ ಅದಾರ ನೋಡ್ರಿ. ಅವ್ರು ಅಷ್ಟೇ ಅವ್ರ ಮಗಿಗೆ ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡಿ ಇಡ್ಬೋದಾಗಿತ್ತು, ಅವ್ರು ಅದನ್ನ ಮಾಡ್ಲಿಲ್ಲ. ಅವರು ಬುದ್ಧಿಮಾಂದ್ಯ ಮಕ್ಕಳ ಸಲುವಾಗಿನೇ ಒಂದು ಸ್ಕೂಲ್ ತೆಗೆದಾರ. ಅವ್ರು ಬುದ್ಧಿಮಾಂದ್ಯ ಮಕ್ಕಳ ಸಲುವಾಗಿ ಅಂದ್ರೆ ವಿಕಲಚೇತನ ಮಕ್ಕಳು ಅಂತ ನಾವೇನು ಕರಿತೀವಲ್ಲ, ಅವು ಆ, ಸಾದಾ ಸೀದಾ ಮಕ್ಕಳಂತ ನಾವು ತಿಳ್ಕೊಳ್ಬಾರ್ದು, ಅದು ದೇವರ ಮಕ್ಕಳು ಅನ್ನುವಂಥ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಅವರ ಹೆಸರನ್ನ ಆ ಸಂಸ್ಥೆಗೆ ಇಟ್ಟು ಆಯಾ ಭಾಗದೊಳಗಿರುವಂಥ ಎಲ್ಲ ವಿಕಲಚೇತನ ಮಕ್ಕಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟು ಅವರಿಂದನೇ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅಂತ ಕಾರ್ಯಕ್ರಮಗಳೆಲ್ಲ ನಮ್ಮನ್ನು ಕರೆದಿರ್ತಾರೆ. ಅವರೆಲ್ಲ ಅಲ್ಲಿ ಹಾಡ ಹಾಡೋದಾಗಿರ್ಬೋದು, ಡಾನ್ಸ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ನಾವು ಸ್ವರ್ಗದೊಳಗದೀವೇನೋ ಅಂತ ಅನಿಸ್ತದೆ.
ನೆರವೇರಿಸಿಕೊಡ್ಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಸುನೀಲ್ ರಾವ್ ದೇಶಪಾಂಡೆರವರು ಆಗಮಿಸಿ ಆ, ಪೂಜ್ಯ ವೇದಮೂರ್ತಿ ಬಸಯ್ಯ ರಾಚಯ್ಯ ಹಿರೇಮಠರವರಿಗೆ ತಮ್ಮ ನಮ್ಮ ಸಂಸ್ಥೆಯ ಪರವಾಗಿರುವಂತಹ ಗೌರವದ ಸತ್ಕಾರವನ್ನು ಸಲ್ಲಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ.